ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ನಾನು ನಿಮಗೆ ರೊಟ್ಟಿ ಮುಟ್ಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ನಮ್ಮ ಉತ್ತರಕರ್ಣಾಟಕ ಸ್ಪೆಷಲ್ಲು, ತುಂಬ ಟೇಸ್ಟಿಯಾಗಿರುತ್ತೆ. ಐಟಮ್ಸ್ ಎಲ್ಲ ಕಡಿಮೆ ಹಾಕೋಕೆ ಇದಕ್ಕೆ, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಏನಿಲ್ಲ, ಜೋಳದ ರೊಟ್ಟಿ ಅಂದರೆ ಜೋಳದ ರೊಟ್ಟಿ ಮಾಡ್ಕೋಬೇಕು ಅಂದರೆ ತೆಳ್ಳಗೆ ಮಾಡ್ಕೋಬಾರ್ದು. ತುಂಬ ಜಿಗುಟು ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ದಪ್ಪಗೆ ಮಾಡಬೇಕು. ಅದಿನ್ನೂ ಬಿಸಿ ಇರುವಾಗಲೇ ಬೆಳ್ಳುಳ್ಳಿ ಚಟ್ನಿ ಇರುತ್ತಲ್ಲ, ಚಟ್ನಿ ಪುಡಿ ಬೆಳ್ಳುಳ್ಳಿ ಖಾರ ಹಾಕಿ ಅದು ಮಾಡ್ತಲ್ಲ, ಅದನ್ನ ಸ್ವಲ್ಪ ಉದುರಿಸ್ಕೊಂಡು ಸ್ವಲ್ಪ ಬಿಸಿ ರೊಟ್ಟಿಗೆ ತುಪ್ಪ ಹಾಕ್ಕೋಬೇಕು. ಅದು ತುಪ್ಪ ಹಾಕ್ಕೊಂಡು ಹಿಂಗೆ ಕಿವುಚ್ಬೇಕು. ಅದನ್ನ ಈ ಥರ ಮುರಿದು ಮುರಿದಿಟ್ರೆ ಫುಲ್ಲು ಸಾಫ್ಟ್ ಆಗುತ್ತೆ ರೊಟ್ಟಿ, ಸ್ಮೂತಾಗಿರುತ್ತಲ್ಲ ಜಿಗಟಿದ್ದು. ಇದು ಸ್ವಲ್ಪ ದಪ್ಪಗೆ ಕೂಡ ಮಾಡಿರ್ತೀವಲ್ಲ, ಹಾಗಾಗಿ ಈ ಥರ ರೊಟ್ಟಿ ಎಲ್ಲ ಪೀಸ್ ಪೀಸ್ ಮಾಡಿಕೊಂಡು ಹುರಿದು ಹಾಕ್ಕೊಂಡು ಮೆತ್ತಗೆ ಆಗೋ ತನಕ ಹಿಂಗೆ ಕಲಿಸ್ಬೇಕು. ನೋಡಿ, ಮುಟ್ಗಿ ರೆಡಿ ಆಯಿತು. ಇದು ಚಿಕ್ಕ ಮಕ್ಕಳು ಸ್ಕೂಲಿಗೆ ಹೋಗ್ಬೇಕಾದ್ರೆ ಅವಸರದಲ್ಲೆಲ್ಲ ಮಾಡಿಕೊಡ್ತಾರೆ. ಪಲ್ಯ ಕೂಡ ಏನೂ ನೆಸಸರಿ ಇಲ್ಲ, ಹಾಗೆಯೇ ತಿನ್ಬೋದು. ಇದು ಜೋಳದ ರೊಟ್ಟಿ ಕೊಲೆಸ್ಟ್ರಾಲು, ಬಿ ಪಿ ಕಡಿಮೆ ಆಗುತ್ತೆ, ಡೈಜೆಷನ್ ಕ ಜಾ ಚೆನ್ನಾಗಿರುತ್ತೆ ಡೈಜೆಷನ್ಗೆಲ್ಲ. ಕಡೆ ಒಂದು ಮಾತಿದೆ ಉತ್ತರಕರ್ಣಾಟಕ, ಜೋಳ ತಿಂದೋನು ತೋಳ ಅಂತಾರಲ್ಲ, ಆ ಥರ ಇರುತ್ತೆ. ತುಂಬ ಹೆಲ್ದಿ ಫುಡ್ ಇದು. ಜೋಳದ ರೊಟ್ಟಿಯಲ್ಲಿ ವಿಟಮಿನ್ ಎ, ಬಿ, ಸಿ ಮತ್ತು ಕೆ ಇರುತ್ತೆ. ಕಬ್ಬಿಣಾಂಶ ಇರುತ್ತೆ, ರಂಜಕ, ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಇರುತ್ತೆ. ಮತ್ತು ಗ್ಯಾಸ್ಟ್ರಿಕ್ಕು, ಆ್ಯಸಿಡಿಟಿ ಈ ಥರದ ಸಮಸ್ಯೆಗಳಿದ್ದರೂ ಕೂಡ ಕಡಿಮೆ ಮಾಡುತ್ತೆ. ಲೋ ಕೊಲೆಸ್ಟ್ರಾಲ್ ಫುಡ್ ಇದು, ಹಾಗಾಗಿ.